ಸೊ ನಮಸ್ತೆ ಗೆಳೆಯರೇ, ಕ್ರಿಪ್ಟೋ ಟ್ರೇಡಿಂಗ್ ಒಳಗಡೆ ಒಂದು ಸ್ಟ್ರಾಟಜಿ ಕಲಿಯೋಣ. ಓಕೆ, ಇದನ್ನ ಟೆಕ್ನಿಕಲಿ ಅರ್ಥ ಮಾಡ್ಕೋಣ ಅಂಡ್ ನಿಜವಾಗ್ಲೂ ಎಷ್ಟು ಸಲ ನೀಟಾಗಿ ವರ್ಕ್ ಆಗಿದೆ ಅಂತೇಳಿ ಒಂದು ಬ್ಯಾಕ್ ಟೆಸ್ಟ್ ಕೂಡ ಮಾಡೋಣ. ಓಕೆ, ಇದಕ್ಕೆ ನಮ್ಮ ಟೈಮ್ ಫ್ರೇಮ್ ಏನಪ್ಪಾ ಅಂದ್ರೆ, ಫಸ್ಟ್ ಆಫ್ ಆಲ್ ನಾವು 30 ಮಿನಿಟ್ಸ್ ಚಾರ್ಟ್ನ ಯೂಸ್ ಮಾಡ್ಕೊಳ್ತೀವಿ. Repeat here, 30 minutes time ಫ್ರೇಮ್ನ use ಮಾಡ್ಕೊಳ್ತೀವಿ. ಓಕೆ, ಅಂಡ್ ಇದನ್ನ ಯೂಶಲಿ ಸಕ್ಸಸ್ಫುಲ್ನೆಸ್ ಆಗೋದಕ್ಕೆ ನಾನು 7:30 ಕ್ಯಾಂಡಲ್ನ ಯೂಸ್ ಮಾಡ್ಕೊಳ್ತೀನಿ. ಆಸ್ ಆಫ್ ನಾವು 14ನೇ ತಾರೀಕು. ಓಕೆ, ನಾನೇನು ಮಾಡ್ತೀನಿ, ಮುಂಚಾನೆ 7:30 ಕ್ಯಾಂಡಲ್ನ ಮಾರ್ಕ್ ಮಾಡ್ಕೊಳ್ತೀನಿ. That is this one right ನಾವು. ಸೊ ಇದನ್ನ ಸಿಂಪ್ಲಿ ಏನ್ ಮಾಡ್ತೀನಿ, ಒಂದು ರೆಕ್ಟ್ಯಾಂಗಲ್ ತಗೊಳ್ತೀನಿ. ಓಕೆ, ರೆಕ್ಟ್ಯಾಂಗಲ್ ತಗೊಂಡು ಇದನ್ನ ಮಾರ್ಕ್ ಮಾಡ್ಕೊಳ್ತೀನಿ. ಇನ್ ಕೇಸ್ ಏನಾದ್ರೂ ಮಾರ್ಕೆಟ್ ಇದನ್ನ ಬ್ರೇಕ್ ಮಾಡ್ತಾ ಇದ್ರೆ ನಾನು ಮೇಲ್ಗಡೆ ಪೊಸಿಷನ್ ಟ್ರೈ ಮಾಡ್ತೀನಿ. ಇನ್ ಕೇಸ್ ಇದನ್ನ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡ್ತಾ ಇದ್ರೆ ನಾನು ಕೆಳಗಡೆ ಪೊಸಿಷನ್ ಟ್ರೈ ಮಾಡ್ತೀನಿ. This is a simple logic we are going to trade in 7:30 candle ಆಧಾರದ ಮೇಲೆ. ಸೊ ಕೆಲವೊಮ್ಮೆ ಮಾರ್ಕೆಟ್ ನಿಮ್ಗೆ ಹೆಲ್ಪ್ ಮಾಡಲ್ವಾ, because 7:30 candle breakout ಮೇಲ್ಗಡೆ ಮಾರುತ್ತೆ ಮತ್ತೆ ಕೆಳಗಡೆ ಬರಬಹುದು. ಓಕೆ ಸರ್, ಅದ್ರ ಜೊತೆಗೆ ಕೂಡ ಕೆಲವೊಂದು ಅಡಿಷನಲ್ ಫಂಡಾಸ್ ಕೂಡ ತಿಳಿಯೋಣ ಇವತ್ತು. ಓಕೆ, ಸೊ ಈಗ ನೋಡ್ಕೊಂಡಿದ್ರಿ 14ನೇ ತಾರೀಕು ಆಯ್ತು ಸರ್. 13ನೇ ತಾರೀಕಿಗೆ 7:30 ಕ್ಯಾಂಡಲ್ ಎಲ್ಲಿದೆ? ಓಕೆ, ಇಲ್ಲಿದೆ ನೋಡ್ಕೊಳ್ಳಿ, 7:30 ಕ್ಯಾಂಡಲ್, ಮುಂಜಾನೆಯ ಕ್ಯಾಂಡಲ್ 7:30 ಕ್ಯಾಂಡಲ್ ಇಲ್ಲಿದೆ. ಅಂಡ್ ಅದೇ ಸೇಮ್ ಟೈಮ್ ಅಲ್ಲಿ ನೀವು ಕಾಣ್ತಾ ಇರೋದೇನಪ್ಪಾ ಅಂದ್ರೆ double top sir. And 7:30 candle market break down ಆದ್ಮೇಲೆ ಎಷ್ಟು ದೂರ ಹೋಗಿದ್ದಾನೆ ಅಂತ ನಿಮ್ ಕಣ್ ಮುಂದೆನೆ ಇದೆ. ಸೊ ಇದೇನ್ ಸರ್, ಯಾವ್ದು ಬೇಕಾದ ಡೇಟ್ಗೆ, ಓಕೆ ನಿಮ್ಗೆ ಗೊತ್ತಿರೋ ಡೇಟ್ಗೆ ಮಾಡ್ತಿದ್ರಿ, ಅದಕ್ಕೋಸ್ಕರ ಇದು ಸಕ್ಸಸ್ ಆಗ್ತಾ ಇದೆ, ರೈಟ್? ಓಕೆ, ಹಂಗಾದ್ರೆ ಸರ್ ಅನ್ನೋನ್ ಡೇಟಿಗೆ ಬರೋಣ. ಈ ವಿಡಿಯೋನು ಕೂಡ ನಾನು ಎಡಿಟ್ ಕೂಡ ಮಾಡ್ತಾ ಇಲ್ಲ. ಸಿಂಪ್ಲಿ ಏನ್ ಮಾಡ್ತೀನಿ ಸರ್, ಓಕೆ ಯಾವ್ದೋ ಒಂದು ಡೇಟ್ಗೆ ಮೇ ಓಕೆ 2 ತಾರೀಕಿಗೆ ಬರ್ತೀನಿ, ಕ್ಲಿಕ್. ಓಕೆ, ನಾನು ಮೇ 2ನೇ ತಾರೀಕಿಗೆ ಬಂತು. ಓಕೆ, ಹೋಗ್ತಾ ಅಲ್ವಾ ಅಲ್ಲಿಗೆ? Okay, fine then. So unknown date ಅಂದ್ರೆ ನಾನು 30th April ತಗೋತೀನಿ, 30th April 2024 ತಗೋಣ. ಇಲ್ಲಿ 7:30 ಕ್ಯಾಂಡಲ್ ಯಾವಾಗ ಬರುತ್ತೆ? This one, ಇದು 7:30 ಕ್ಯಾಂಡಲ್ ಇಲ್ಲಿದೆ, ನಾನು ಮಾರ್ಕ್ ಮಾಡ್ಕೋತೀನಿ. ಸೊ ಇದು 7:30 ಕ್ಯಾಂಡಲ್. ಓಕೆನಾ sir, clear? Market already turn ಕೆಳಗಡೆ ಆಗಿದ್ದು ನೋಡಿದೀರಿ. ಆದ್ರೂ ನಾನು ಕಾಲ್ ಬೈ ಮಾಡ್ತೀನಿ ಅಥವಾ ಮೇಲ್ಗಡೆ ಹೋಗುತ್ತೆ ಅಂತ ಹೇಳಿ ನಾನೇನಾದ್ರು ಫ್ಯೂಚರ್ನಲ್ಲಿ ಲಾಟ್ ಬೈ ಮಾಡ್ಲಿಕ್ಕೆ ಹೋದ್ರೆ I will be in the problem. Otherwise market trend ಜೊತೆ ಇದೆ. 7:30 candle market break down ಎಲ್ಲಾಗಿದೆ ನೋಡ್ಕೊಳ್ಳಿ. 12 ಗಂಟೆ ಸುಮಾರು ಬ್ರೇಕ್ ಡೌನ್ ಆಗಿದೆ and one side rally. Okay sir, ಇವತ್ತು ಒಂದಿನ ವರ್ಕ್ ಆಗಿದೆಯಾ, ಮತ್ತೆ ಟಫ್ ಸಿಚುವೇಶನ್ ಇಲ್ವೇ ಇಲ್ವಾ? ಕಮ್ಮಿ. ರ್ಯಾಂಡಮ್ಲಿ ನಾವೇನ್ ಮಾಡೋಣ ಇದನ್ನ, ಓಕೆ ಅರೌಂಡ್ ಆಗಸ್ಟಿಗೆ ಬರೋಣ. ಓಕೆ, ಆಗಸ್ಟ್ 2024 ಅಥವಾ ನವೆಂಬರ್ ಇಲ್ಲಿ ಬರೋಣ, because ಅಲ್ಲಿ ಇವಾಗ ಓಕೆ ಟ್ರಂಪ್ ಎಲೆಕ್ಷನ್ ರಿಸಲ್ಟ್ ನಡೀತಾ ಇತ್ತು. ಓಕೆ, ಒನ್ ಅನ್ನೋನ್ ಡೇಟಿಗೆ ಬರ್ತಿದ್ವಿ, 11 ಸೆಪ್ಟೆಂಬರ್ ಬರೋಣ. ಓಕೆ, ಸೊ 12 ಸೆಪ್ಟೆಂಬರ್ ಬಂದು ಮುಂಜಾನೆ 7:30 ಕ್ಯಾಂಡಲ್ ಇಲ್ಲಿದೆ ನೋಡ್ಕೊಡ್ರಿ. ಇದು ಮುಂಜಾನೆ 7:30 candle. So we have marked 7:30 candle here. And ನಮಗೇನು ಗೊತ್ತಿದೆ ಸರ್, ಮಾರ್ಕೆಟ್ ಇದರ ಮೇಲಗಡೆ ಹೋದ್ರೆ ಬೈ, ಹೋಗ್ಲಿಲ್ಲ, ಇದರ ಕೆಳಗಡೆ ಹೋದ್ರೆ ಸೆಲ್. ನೋಡ್ಕೊಳ್ಳಿ ಸರ್, ಅವತ್ ಸಂಜೆ 6 ಗಂಟೆವರೆಗೂ, ಇಟ್ಸ್ 18 ಅಂದ್ರೆ 6 ಗಂಟೆವರೆಗೂ ಮಾರ್ಕೆಟ್ ಈ ರೇಂಜ್ ಇಂದ ಹೊರಗಡೆನೂ ಹೋಗ್ಲಿಲ್ಲ, ಈ ರೇಂಜ್ ಇಂದ ಆಲ್ಮೋಸ್ಟ್ ಕೆಳಗಡೆನೂ ಹೋಗ್ಲಿಲ್ಲ. Because 5:30ಗೆ, ಪ್ರತಿದಿನ 5:30ಗೆ BTC USD ಇದು ಎಕ್ಸ್ಪೈರಿ ಇರುತ್ತೆ ಆಪ್ಷನ್ಸ್.
Repeat here, ಪ್ರತಿದಿನ 5:30 ಸುಮಾರು ಇದ್ರದ್ದು ಆಪ್ಷನ್ಸ್ ಎಕ್ಸ್ಪೈರ್ ಇರುತ್ತೆ. ಸೊ ಅದಕ್ಕೋಸ್ಕರ ಮಾರ್ಕೆಟ್ ಈ ರೇಂಜ್ ನ ಹೋಲ್ಡ್ ಮಾಡಿದ್ರೆ ನೀವೇನ್ ಮಾಡಬಹುದು? Out of the money call, out of the money put sell ಮಾಡ್ತೀರಿ. ಸ್ಟ್ರಾಡಲ್ ಅಥವಾ ಸ್ಟ್ರಾಂಗಲ್ಗಳಿಂದ ಕೂಡ ದುಡ್ಡು ಮಾಡಬಹುದು. ಓಕೆ, ಆಪ್ಷನ್ಸ್ ಹೋಗೋದು sir simple, out of the money call puts ತಗೊಳ್ಳೋದು, ಸೆಲ್ ಮಾಡ್ತೀರಿ. ಇನ್ ಕೇಸ್ ಅವೇನಾದ್ರೂ ಹೆಚ್ಚು ಕಡಿಮೆ ಆಗ್ತಾರೆ ಅಡ್ಜಸ್ಟ್ ಮಾಡ್ತಾ ಹೋಗ್ತೀರಿ. That's it, what you do, right? Come back again the here. So ಈಗ ನೋಡ್ಕೊಂಡಿದ್ದೀರಿ. ಅಂಡ್ ಮತ್ತೊಮ್ಮೆ ಅನ್ನೋನ್ ಡೇಟಿಗೆ ಹೋಗೋಣ, ಸೊ that ಇವಾಗ ಕನ್ಫರ್ಮೇಶನ್ ಸಿಗಲಿ. ಓಕೆ, ನಾನು ಸರ್ 6 ಫೆಬ್ರವರಿಗೆ ಬಂದಿದ್ದೀನಿ, ಯಾವುದೇ ಮಾಡಿಫಿಕೇಶನ್ಸ್ ಇಲ್ಲ, ಎಡಿಟ್ ಇಲ್ಲ. ಸೊ 7:30 ಕ್ಯಾಂಡಲ್ ಎಲ್ಲಿದೆ? ಇಲ್ಲಿದೆ. ಸೊ ಮಾರ್ಕೆಟ್ ಆಲ್ರೆಡಿ ಸ್ವಲ್ಪ ಟರ್ನ್ ಆಗಿದ್ದು ಕೂಡ ಕಂಡಿದ್ದೀರಿ. 7:30 ಕ್ಯಾಂಡಲ್ನ ಮಾರ್ಕ್ ಮಾಡ್ಕೋತೀರಿ. ಅಂಡ್ 7:30 ಕ್ಯಾಂಡಲ್ನ ಮಾರ್ಕೆಟ್ ಬ್ರೇಕ್ಔಟ್ ಆದ್ರೆ ತಗೊಳ್ತೀರಿ ಬೈ ಸೈಡ್, ಬ್ರೇಕ್ ಡೌನ್ ಆದ್ರೆ ಸೆಲ್ ಕಡೆ ತಗೋಬೇಕು. ಅಂಡ್ ನೋಡ್ಕೊಳ್ಳಿ, ಸಂಜೆ 8, ಓಕೆ, 18ರವರೆಗೂ ಅಂದ್ರೆ 5:30 6 ಗಂಟೆವರೆಗೂ ಮಾರ್ಕೆಟ್ ಮೇಲ್ಗಡೆನ ಹೋಲ್ಡ್ ಮಾಡಿದ್ದಿದೆ. ನೀವು ಇನ್ ಕೇಸ್ ನಿಮಗೆ ಓಕೆ ಸರ್ ಫ್ಯೂಚರ್ ತಗೊಳ್ಳೋಷ್ಟು ನನಗೆ ಪವರ್ ಇಲ್ಲ, ಹೆದರಿಕೆ ಇದೆ ಅಂದ್ರೆ ಸಿಂಪ್ಲಿ ಮಾರ್ಕೆಟ್ ಟಾಪ್ ಬ್ರೇಕ್ ಆಗ್ತಾ ಇದ್ರೆ ಏನ್ ಮಾಡ್ತೀರಿ? ಬಾಟಮ್ ಅಥವಾ ಮಾರ್ಕೆಟ್ ರಿವರ್ಸಲ್ ಗೇರ್ ಅದಲ್ಲ, 96,200 ನ ಪುಟ್ ರೈಟಿಂಗ್ ಮಾಡಿದ್ರು ಕೂಡ ಅಡ್ಡಿ ಇಲ್ಲ ಸರ್, ಈಸಿಲಿ ನೀವು ದುಡ್ಡನ್ನ ಗಳಿಸ್ತೀರಿ. This is what a crypto workout here. Okay, ಈ ದಿನ ಆಯ್ತು. ಓಕೆ, ಮತ್ತೆ ಬೇಕಾದ್ರೆ ಫಾರ್ವರ್ಡ್ ಟೆಸ್ಟಿಂಗ್ ಕೂಡ ಮಾಡ್ಕೊಳ್ಳಿ. ಓಕೆ, ನಾಳೆ ಮತ್ತೆ ಬೇಕಾದ್ರೆ 7:30 ಕ್ಯಾಂಡಲ್ ಆಗುತ್ತೆ, ಅಚ್ಚಿ ನಾಡದ್ದು ಆಗುತ್ತೆ. ಅಂಡ್ ಇವನ್ ಮಾರ್ಕೆಟ್ ಅಂತೂ ನಿಮಗೆ 24x7 365 days ಕೂಡ ಇದೆ. ಈ ಕ್ರಿಪ್ಟೋ ಮಾರ್ಕೆಟ್ ಸ್ಟಾಪ್ ಅಂತೂ ಆಗೋದಿಲ್ಲ. ನೀವು ದಿನ ಬೇಕಾದ್ರೆ ಮುಂಜಾನೆ 7:30 ಕ್ಯಾಂಡಲ್ನ ಮಾರ್ಕ್ ಮಾಡ್ಕೊಳ್ತೀರಿ ಅಂಡ್ ಚೆಕ್ ಮಾಡ್ತೀರಿ. 1 ಫೆಬ್ರವರಿಯಿಂದ ನಾವೊಂದು ಕೆಲಸ ಮಾಡ್ತೀನಿ ಈಗ. ಓಕೆ, 1 ಫೆಬ್ರವರಿಯಿಂದ ಇಲ್ಲಿವರೆಗೂ ಒಂದು 12 ದಿನ ಚೆಕ್ ಮಾಡೋಣ how it is working. Okay, market ಕೆಳಗಡೆ ಬೀಳ್ತಾ ಇದೆ, ಫೈನ್. ಸೊ 7:30 ಕ್ಯಾಂಡಲ್ ಎಲ್ಲಿದೆ? ಓಕೆ, ಡನ್ ಡನ್, here ನೋಡ್ರಿ, ಇದು 7:30 candle, 7:30 candle. Okay, 7:30 candle market break down, go down side. ಒಂದನೇ ದಿನ ಸಕ್ಸಸ್. ಸೆಕೆಂಡ್ ತಾರೀಕು, ಎರಡನೇ ತಾರೀಕಿಗೆ ಬರೋಣ. 7:30 ಕ್ಯಾಂಡಲ್ ಎಲ್ಲಿ ಬಂತು, ಎಲ್ಲಿ ಬಂತು, ಎಲ್ಲಿ ಬಂತು? Here 7:30 candle around here. Okay, look at here. ಆಗಿದ್ದನ್ನ ತೋರಿಸ್ತಾ ಇಲ್ಲ, ಮುಂದೆ ಕೂಡ ಫಾರ್ವರ್ಡ್ ಟೆಸ್ಟ್ ಮಾಡಿ ನನಗೆ ಕಮೆಂಟ್ ಹಾಕಿ ಸರ್. ಓಕೆ, ಇದು ವರ್ಕ್ ಆಗತ್ತಾ ಇಲ್ವಾ ಅಂತೇಳಿ. So 7:30 candle break down, go down side. Okay, in case ನೀವು ಫ್ಯೂಚರ್ ಸೆಲ್ ಮಾಡಿದ್ರೆ ಮಾಡ್ಕೊಳ್ಳಿ, ಇಲ್ಲ ಕಾಲ್ ರೈಟಿಂಗ್ ಮಾಡಿದ್ರು ಕೂಡ ದುಡ್ಡು ಮಾಡ್ತೀರಿ. 2 ಫೆಬ್ರವರಿ ಆಯ್ತು ಸರ್. 3 ಫೆಬ್ರವರಿಗೆ ಬರೋಣ. ಓಕೆ, 3 ಫೆಬ್ರವರಿಗೆ ಬಂದು ಚೆಕ್ ಮಾಡೋಣ. Okay, what is happening in 7:30 candle ಎಲ್ಲಿದೆ? Come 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 come, yeah, 7:30 here. ಇದು 7:30 ಕ್ಯಾಂಡಲ್ ನೋಡ್ಕೊಳ್ಳಿ. ಪ್ಯೂರ್ ಮಾರ್ಕೆಟ್ ಏನಾಗಿದೆ ಸರ್? ಹ್ಯೂಜ್ ವೊಲಟಾಲಿಟಿ ಕ್ರಿಯೇಟ್ ಮಾಡ್ಕೊಂಡಿದೆ. ಓಕೆ, ಮೂರನೇ ತಾರೀಕು ನಮಗೆ ಇದ್ರ ಕೆಳಗಡೆ ಹೋದ್ರೆ ಸೆಲ್ಲಿಂಗ್ ಇದೆ, ಹೋದ್ನಾ ಇಲ್ವಾ? ಬಟ್ ಮಾರ್ಕೆಟ್ ಬ್ರೇಕ್ ಆಗಿ ಮೇಲ್ಗಡೆ ಹೋದ್ನಾ? ಹೋದ. So why can't you take? Okay, future ಅಲ್ಲಿ ಲಾಂಗ್ ಹೋಗ್ಬೋದಿತ್ತು, ಇವತ್ತು ಲಾಸ್ ಆಗ್ಲಿ ನೀವು. ಓಕೆ, ಕೆಲವೊಂದು ಸಿಚುವೇಶನ್ ನೋಡಿದ್ರೆ 100% ಕೂಡ ವರ್ಕ್ ಆಗುತ್ತೆ ಈ ಸ್ಟ್ರಾಟಜಿ. ಓಕೆ, ಸೊ ಮೂರನೇ ತಾರೀಕು ಆಯ್ತು ಸರ್. 4ನೇ ಫೆಬ್ರವರಿಗೆ ಬರೋಣ. 7:30 ಕ್ಯಾಂಡಲ್ ಬರೋಣ. ಮುಂಜಾನೆ 7:30 ಕ್ಯಾಂಡಲ್ ಎಲ್ಲಿದೆ? ಇಲ್ಲಿದೆ. ಸೊ ಮಾರ್ಕ್ ಮಾಡ್ಕೊಟ್ರಿ. ಓಕೆ, 7:30 ಕ್ಯಾಂಡಲ್. ಓಕೆ, ಈಗ ಹೇಳಿ ಸರ್, ಬ್ರೇಕ್ ಡೌನ್ ಆಗಿದ್ವಿ ಅವರು. ಓಕೆ, 5ನೇ ತಾರೀಕು ಬರೋಣ. ಸಿಂಪ್ಲಿ ಕ್ವಿಕ್ 7:30 ಕ್ಯಾಂಡಲ್ ಎಲ್ಲಿದೆ? 7:30 candle here. Okay, ಇದನ್ನ ಸಿಂಪ್ಲಿ ಮಾರ್ಕ್ ಮಾಡ್ಕೊಡ್ರಿ.
Okay, 7:30 candle. ಈಗ ನಿಮಗೆ ಏನ್ ಬೇಕು ಸರ್? ಇದ್ರ ಮೇಲ್ಗಡೆ ಬೇಕಾದ್ರೆ ಟ್ರೇಡ್ ಮಾಡಬೇಕು. ಓಕೆ, ಮೇಲ್ಗಡೆ ಹೋಗಿದ್ದಾನೆ, ಬಟ್ ಅಷ್ಟು ಮೇಲ್ಗಡೆ ಹೋಗಿಲ್ಲ. ಬಟ್ ಕೆಳಗಡೆ ಬ್ರೇಕ್ ಆಗಿದ್ದಾನೆ? ಇಲ್ವೇ ಇಲ್ಲ. ಸಂಜೆ 5:30 6 ಗಂಟೆವರೆಗೂ ನಿಮ್ಗೆ ಯಾವ ಕಡೆನೂ ಮೊಮೆಂಟಮ್ ಕೊಟ್ಟಿಲ್ಲ. ಅಂದ್ರೆ ಸ್ಟ್ರಾಡಲ್ ಸ್ಟ್ರಾಂಗಲ್ ವರ್ಕ್ ಆಗಿದೆ. ನೀವು ಇವಾಗಲೂ ಕೂಡ ಕಾಸ್ಟ್ ಕಾಸ್ಟ್ ಇದೆ ಅಥವಾ ಲಾಸ್ ಅಂತೂ ಇಲ್ವಾ ಇಲ್ಲ. That's a point here. Okay, next day. Okay, ಇವನ್ ನೋಡ್ಕೊಳ್ಳಿ. ಓಕೆ, ಇವನ್ 6ನೇ ತಾರೀಕು ನೋಡ್ಕೊಳ್ಳಿ, 7:30 ಕ್ಯಾಂಡಲ್ ಮೇಲ್ಗಡೆ. ಓಕೆ, 8ನೇ ತಾರೀಕಿಗೆ ಕೂಡ ಬರೋಣ. ಓಕೆ, 7ನೇ ತಾರೀಕಿಗೆ ಬರೋಣ. ಸಾರಿ, 7ನೇ ತಾರೀಕಿಗೆ ನೀವು 7:30 candle mark this one. This is 7:30 candle. Simple market, 7:30 candle, 7:30 candle ಇದೆ. ಓಕೆ ಸರ್, ನಾವೇನ್ ಮಾಡ್ತೀವಿ? ಇನ್ ಕೇಸ್ ತಗೊಂಡಿವಿ ಅಂತ ತಿಳ್ಕೋಣ. ಇದು 7:30 ಕ್ಯಾಂಡಲ್ ಬ್ರೇಕ್ ಡೌನ್. ಸೊ 7:30 candle stop loss ಇಲ್ಲೇ ಇದೆ. ಓಕೆ, ಹಿಟ್ ಆಯ್ತು ಅಂತ ತಿಳ್ಕೊಂಡ್ರು ಕೂಡ ಅಬ್ಸರ್ವ್ ಮಾಡ್ಕೊಂಡ್ರಿ, ಸಂಜೆ 6 ಗಂಟೆವರೆಗೂ ಮಾರ್ಕೆಟ್ ಅದ್ರ ಟಾಪು ಹೋಗಿಲ್ಲ, ಇದನ್ನ ಬ್ರೇಕ್ ಡೌನ್ ಆಗಿ ಫ್ಯೂಸ್ ಆಗಿ ಕೆಳಗಡೆನೂ ಹೋಗಿಲ್ಲ. ಸೊ ಇಲ್ಲಿ ಆಪ್ಷನ್ ಸೆಲ್ಲಿಂಗ್ ಮಾಡಿ ಈಸಿಲಿ ಮನಿ ಮೇಕಿಂಗ್ ಮಷೀನ್ ಆಗಿತ್ತು ಇದು. ಓಕೆ, ಇವಾಗೂ ಸಕ್ಸಸ್ ಆಗಿದ್ದೀರಿ. ಓಕೆ, 8ನೇ ತಾರೀಕಿಗೆ 7:30ಗೆ ಬರ್ತೀರಿ ಸರ್. 7:30, 7:30 ಎಲ್ಲಿದೆ? ಹಾ, ಇದು ದಿಸ್ 7:30. ಓಕೆ, ಈ ಕ್ಯಾಂಡಲ್ನ ನೋಡ್ತೀರಿ, 7:30 ಕ್ಯಾಂಡಲ್. ಓಕೆ, ಮಾರ್ಕ್ ಮಾಡ್ಕೊಳ್ತೀರಿ. ಬ್ರೇಕ್ ಡೌನ್ ಕೆಳಗಡೆ ಓನ್ಲಿ ಕಾಲ್ ರೈಟಿಂಗ್ ಮಾರಿ 6 ಗಂಟೆವರೆಗೂ ಕೆಳಗಡೆನೆ ಇದ್ದಾನೆ ಅಥವಾ ಟೈಮ್ ಪಾಸ್ ಮಾಡ್ತಾ ಇದೆ. You are making money. Okay, 8 ದಿನ ಆಯ್ತು ಸರ್. ಓಕೆ, ಈ ರೀತಿ ಪ್ರತಿದಿನ ನೀವು ಈ ಸ್ಟ್ರಾಟಜಿನ ಅಪ್ಲೈ ಮಾಡ್ಕೊಂಡ್ರೆ this 7:30 candle actually works. ಯಾಕಿರ್ಬೋದು sir? Usually most of time ಏನಾಗುತ್ತೆ ಅಂದ್ರೆ ಆ ಟೈಮಲ್ಲಿ ಓಕೆ, ಟೋಕಿಯೋ ಮಾರ್ಕೆಟ್ ಓಪನ್ ಇರುತ್ತೆ ಅಂಡ್ ಸಿಡ್ನಿ ಮಾರ್ಕೆಟ್ ಕೂಡ ಓಪನ್ ಇರ್ತದೆ. Okay, Sydney and Tokyo market open ಇರೋದ್ರಿಂದ ಅಂಡ್ ಅವುಗಳು ಕ್ಲೋಸ್ ಆಗೋದು ಓಕೆ ನಮ್ಮ ಟೈಮಿಂಗ್ ಪ್ರಕಾರ ಮುಂಜಾನೆ 10:30 11ಕ್ಕೇನೋ ಕ್ಲೋಸ್ ಆಗುತ್ತೆ. ಓಕೆ, ಆಮೇಲೆ ಲಂಡನ್ ಸೆಷನ್ ಓಪನ್ ಆಗೋದು 1:30 ಅಂಡ್ ಇನ್ನೊಂದು ಸೆಷನ್ ಓಪನ್ ಆಗುತ್ತೆ ನ್ಯೂಯಾರ್ಕ್ ಸೆಷನ್, ಅದು 8 ಗಂಟೆಗೆ. ಓಕೆ, ಸಂಜೆ. ಸೊ ನಾವೀಗ ಎನ್ಕ್ಯಾಶ್ ಮಾಡ್ತಾ ಇರೋದು ಸಿಡ್ನಿ ಅಂಡ್ ಟೋಕಿಯೋದು ಓಕೆ ಟೈಮ್ ಫ್ರೇಮ್ ಪ್ರಕಾರ trading. Okay, so this is how the market is playing with us. And ನಾವು ಇದನ್ನ ಎನ್ಕ್ಯಾಶ್ ಮಾಡೋದಕ್ಕೆ ಏನಾದ್ರು ಪ್ರಾಬ್ಲಮ್ ಇದೆ? ಇಲ್ವಲ್ಲ. ಸೊ ಕನ್ಸಿಸ್ಟೆಂಟ್ ಆಗಿ ನಾವು ಪ್ಲಾನ್ ಹಾಕೋದು ಸರ್. ಯೂಶುವಲಿ ಇದನ್ನ ಇನ್ the beginning ನೀವು ಬಿಗಿನರ್ ಆಗಿದ್ರೆ ದಿನಕ್ಕೆ ಆಪ್ಷನ್ ಸೆಲ್ಲಿಂಗ್ ಇಂದ if you are making one $5 to $10 per day, okay, charges ನೀವು 0.5 ಸೆಂಟ್ ಅನ್ನು ಕೊಡ್ತೀರಾ ಅಂತ ತಿಳ್ಕೊಳ್ಳೋಣ. ಓಕೆ, $10 ಮಿನಿಮಮ್ ಗಳಿಸ್ತಾ ಇದ್ರೆ ಒಂದು ದಿನಕ್ಕೆ 7 ದಿನ ಎಕ್ಸ್ಪೈರಿ ಇದೆ. ಓಕೆ, ನೀವು 7 ದಿನಕ್ಕೆ ನೀವು $70 ಮಾಡಬಹುದು. ಓಕೆ, $50 ಮಾಡ್ಕೊಂಡ್ರು ಏನ್ ಕೆಟ್ಟದಿದೆ ಒಂದು ವಾರಕ್ಕೆ? ಅದನ್ನೇ ನೀವು 4 ವಾರ ಮಾಡಿದ್ರೆ $200 ಆಯ್ತು. ಅದ್ರ ಜೊತೆಗೆ ನಿಮಗೆ ಲಿವರೇಜ್ ಸಿಗ್ತಾ ಇದೆ. ನಮ್ಮ ಇಂಡಿಯನ್ ಮಾರ್ಕೆಟ್ ನಲ್ಲಿ BANK NIFTY ಆಪ್ಷನ್ ಸೆಲ್ ಮಾಡ್ತೀನಿ ಅಂದ್ರೆ ನಿಮಗೆ ಕಮ್ಮಿ ಅಂದ್ರು ಸರ್ 1.9 ಲ್ಯಾಕ್. ನಿಫ್ಟಿ ಆಪ್ಷನ್ ಸೆಲ್ಲಿಂಗ್ ಮಾಡ್ತೀನಿ ಅಂದ್ರೆ 2.5 ಲಕ್ಷ. ಸಿ, ಇಲ್ಲಿ ನಾನು 10,000 ಇಟ್ಕೊಂಡು ಅಥವಾ 5,000 ಇಟ್ಕೊಂಡು ಈ ಲಿವರೇಜ್ ಸಿಸ್ಟಮ್ ಯೂಸ್ ಮಾಡ್ಕೊಂಡ್ಬಿಟ್ಟು ಆಪ್ಷನ್ ಸೆಲ್ಲಿಂಗ್ ಮಾಡ್ಬೋದು. ಅದು 100 ಟೈಮ್ ಲಿವರೇಜ್ ಕೊಡುತ್ತೆ. And daily option selling, like daily options ನನಗೆ ಏನಾಗುತ್ತೆ ಸರ್, ಎಕ್ಸ್ಪೈರ್ ಇದೆ.
ಓಕೆ, ಡೈಲಿ ನೋಡ್ಕೊಳ್ಳಿ, 16, 17, 18, ಇದೇ ರೀತಿ ಡೈಲಿ ಆಪ್ಷನ್ಸ್ ಎಕ್ಸ್ಪೈರಿ ಸಿಗೋದ್ರಿಂದ ದಿನಕ್ಕೆ ನಾನು 10ರಿಂದ 15 ಡಾಲರ್ ಅಂತೂ ಮಾಡ್ಕೋಬಹುದು ಅನ್ನೋ ಒಂದು ಕೆಪಾಸಿಟಿ ಬಿಲ್ಡ್ ಆದ್ರೆ ಒಂದ್ಸಲ ನೀವು ದುಡ್ಡನ್ನ ಮಾಡ್ತೀರಿ. ಅಂಡ್ ಇನ್ಸ್ಟಂಟ್ ವಿಡ್ರಾಲ್ ಇದೆ, ಬೇಕಾದ್ರೆ ವಿಡ್ರಾಲ್ನ ಈ ಡೆಲ್ಟಾ ಎಕ್ಸ್ಚೇಂಜ್ ಒಳಗೆ ಕೂಡ ಮಾಡಿ ನೋಡ್ಕೊಳ್ಳಿ. ಓಕೆ, ಇದ್ರ ಜೊತೆಗೆ ನಾವು ಕ್ರಿಪ್ಟೋ ಗ್ರೂಪ್ ಒಂದು ಸಪ್ರೇಟ್ ಮಾಡ್ಕೊಂಡಿದೀವಿ. ಇನ್ ಕೇಸ್ ಈ ಕ್ರಿಪ್ಟೋ ಗ್ರೂಪ್ ಅಲ್ಲಿ ಸೇರ್ಬೇಕಂದ್ರೆ ಕೆಳಗಡೆ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ನಿಮ್ಗೆ ಏನಾದ್ರು ಲಿಂಕ್ ಇದೆ. ಓಕೆ, ಅದರಿಂದ ಅಕೌಂಟ್ ಓಪನ್ ಮಾಡ್ತೀರಿ. ಅಕೌಂಟ್ ಓಪನ್ ಮಾಡಿ ನೀವು ನಮಗೆ ಯೂಸರ್ ID ಕಳಿಸಿದ್ರೆ ನಾವು ಸಪ್ರೇಟ್ ಟೆಲಿಗ್ರಾಮ್ ಗ್ರೂಪ್ ಮಾಡಿದ್ವಲ್ಲ, ಅಲ್ಲಿ ನಿಮ್ಮನ್ನ ಸೇರಿಸ್ಕೋತೀವಿ. ಅಂಡ್ ಅದರೊಳಗಡೆ ಡೀಟೇಲ್ ಆಗಿ ಫಂಡಮೆಂಟಲ್ ಅಂಡ್ ಟೆಕ್ನಿಕಲ್ ಅನಾಲಿಸಿಸ್ ಮಾಡ್ತೀವಿ, absolutely for crypto trading here. Okay, so video ಇಷ್ಟ ಆಗಿರ್ಬೋದು, 7:30 ಕ್ಯಾಂಡಲ್ ಲಾಜಿಕ್ ಅರ್ಥ ಆಗಿರ್ಬೋದು. ಅರ್ಥ ಆಗಿದ್ರೆ, ತಿಳಿದಿದ್ರೆ, ಕಲ್ತಿದ್ರೆ ಅಥವಾ ಗಳಿಸ್ತಿದ್ರೆ thank you ಹೇಳ್ತೀರಿ, ಅಥವಾ ಕಲ್ತಿದೀವಿ ಅಂತ ಒಂದು ಮಾತು ಹೇಳಿದ್ರೆ ಸಾಕು sir. Thank you very much. ಈ ವಿಡಿಯೋ ಇಷ್ಟ ಆಗಿರುತ್ತೆ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you very much. ನಾವು.